ಅದು ನಾನು ಬಂದದ್ದು ಅಂತ ಹೇಳಿದ್ರೆ
ಅದು ಯಾವ್ದು? ಅದು ಅಂತ ಹೇಳಿದ್ರೆ, ಅದು ಅಂತ ಹೇಳಿದ್ರೆ
ಅದು ವಿದ್ಯಾ.
ನಾನೇ ವಿದ್ಯೆ ನಾನೇ.
ಅದು ನಾ ಬಂದದ್ದು ಅಂತ ಹೇಳಿದ್ರೆ ಹಾ ಇದಕ್ಕೆ
ಅದು ಇದು ಅಂತ ಹೇಳಿದ್ರೆ,
ಸುಳ್ಳಲ್ಲ ಅದೊಂದು.
ಇದು ಅಂತ ಹೇಳಿದ್ರೆ ಮತ್ತೆ ಅದಕ್ಕೆ ಆಗ್ತದೆ.
ಹಾ ಅದಕ್ಕೆ
ಹೌದಾ? ಅದಕ್ಕೆ ಅಂತ ಹೇಳಿದ್ರೆ ಯಾವ್ದಕ್ಕೆ?
ಇದಕ್ಕೆ
ಅದು ಇದು ಎರಡು ಒಟ್ಟೆ ಆಗ್ತಾ ಉಂಟು.
ಅಂತ ಗೊಂದಲ ಆಗೋಯ್ತಪ್ಪ.
ಅಂದ್ರೆ ಹೇಳಬೇಕು ಬೇಡವೋ, ಹೇಳಬೇಕು ಬೇಡವೋ ಅಂತ ಬಂದು ಗೊತ್ತಿ ಸಮಸ್ಯೆ ಮಾಡಿಕೊಳ್ಬೇಡ ನೋಡು.
ನನಗೆ ಮೊದಲಿಂದಲೂ ಒಂದು ಅಭ್ಯಾಸವೇ, ನನಗೆ ಯಾವತ್ತೂ ಮೊದಲನೇ ಶಬ್ದ ನೆನಪಾಗುದಿಲ್ಲ, ಕೊನೆ ಶಬ್ದ ಸಂಪೂರ್ಣ ನೆನಪಾಗುದು ಯಾವತ್ತೂ ಹಾಗೆ.
ಅದು ಪ್ರಯೋಜನ ಇಲ್ಲ. ಕೊನೆಗೆ ನೆನಪಾಗದಿದ್ರು ಮೊದಲು ಹೇಳುದು ಎರಡು ಹೇಳಲೇಬೇಕು.
ಹೌದು, ಹೇಳಲೇಬೇಕು. ಹೌದು, ಹಾ ಈಗ ಸಿಕ್ತು ಸಿಕ್ತು.
ಅಲ್ಲ, ನಿನಗೆ ನೆನಪ ಸಿಕ್ಕಿತಾ? ಸಿಕ್ಕಿತಾ? ಹಿಡ್ಕೊ ಹಿಡ್ಕೊ, ಬಿಡಬೇಡ, ಹಿಡ್ಕೊ.
ಇಲ್ಲ ಬಿಟ್ಟೆ, ಇಲ್ಲ ಇಲ್ಲ, ವಿಷಯ ವಿಷಯ ಸಿಕ್ತು ಸಿಕ್ತು.
ಸಿಕ್ಕಿತ ಮತ್ತೆ ವಿಷಯ ಸಿಕ್ತಾ?
ನಾ ಬಂದದ್ದು ಯಾಕೆ ಅಂತ ಗೊತ್ತಾಯ್ತು.
ಯಾಕೆ?
ಹೌದೇನೆ?
ಯಾವುದು?
ಇದು ನಿನಗೆ ಮದುವೆ ಅಂತ ಹೌದು? ನಾ ಹೇಳಲಿಲ್ವಾ?
ಅಯ್ಯೋ ದೇವ್ರೇ,
ಇದು ಯಾರು ಅಪ್ಪನಿಗೆ ಬ್ಯಾಡದೆ ಹೋದರೆ ಹೇಳ್ಕೊಟ್ಟದ್ದು.
ಏನು ಇಲ್ಲಿ ಅದೊಂದು ದೊಡ್ಡ ವಿಷಯವಾ?
ದೇವರಾಣೆ ಅವಳಿಗೆ ಮದುವೆ
ಅದು ವಿಶೇಷವಾ?
ನಿನಗಲ್ಲದೆ ಇರ್ಬೋದು. ಕಾಲ ಕಾಲಕ್ಕೆ ಮದುವೆ ಎನ್ನುವ ಸಂಸ್ಕಾರ ವ್ಯಕ್ತಿಗೆ ಯಾವ್ಯಾವ ಕಾಲಕ್ಕೆ ಯಾವ್ಯಾವ ಸಂಸ್ಕಾರಗಳಾಗಬೇಕು ಆ ಎಲ್ಲ ರೀತಿಯಾದಂಥ ಸಂಸ್ಕಾರ ಆಗಲೇಬೇಕು.
ನೀನ್ ಚಿಂತೆ ಮಾಡಬೇಡ, ನನಗೆ ಮದುವೆ ಆಗ್ತದೆ, ನನಗಿಲ್ಲ ಅಂತ ಅಪ್ಪನಲ್ಲಿ ಹೇಳು.
ಹಾ
ಒಂದು ವರ್ಷ ಬಿಟ್ಟು ನಿನಗೂ ಮದುವೆ ಮಾಡಿಸ್ತಾರೆ.
ನೋಡಿ, ಕಲಾಧರ ಮದುವೆಗಿದ್ದಾನೆ ಅಂತ ವಿಚಾರ ಗೊತ್ತಾದ್ರೆ ಸಾಕು, ಹೆಣ್ಣು ಮಕ್ಕಳ ಅಪ್ಪಂದಿರು ಸಾಲ್ಗಟ್ಟು ನಿಲ್ತಾರೆ, ನನ್ನ ಮಗಳು ತಕೊಳ್ಳಿ, ನನ್ನ ಮಗಳು ತಕೊಳ್ಳಿ, ನನ್ನ ಮಗಳು ತಕೊಳ್ಳಿ ಅಂತ.
ಕೆಲವೊಮ್ಮೆ ಹಾಗೆ ಹೆಚ್ಚಾದದ್ದನ್ನೆಲ್ಲ ಮಾರಾಟ ಮಾಡು, ತಕೊಳ್ಳಿ ತಕೊಳ್ಳಿ ತಕೊಳ್ಳಿ.
ಹಾ ಹಾ ಅಂದ್ರೆ ನಾವಿಲ್ಲಿ ಧರ್ಮಕ್ಕೆ ಇಟ್ಟುಕೊಂಡಿದ್ದೇವೆ ನೋಡು. ಅದಲ್ವೇ ಹೇಳಿದ್ದಾನೆ.
ಮತ್ತೆ ಯಾಕೆ ಮದುವೆ ಅಂತ ಹೇಳಿದ್ರೆ ಅದು ದೊಡ್ಡ ವಿಷಯವಾ?
ನನಗೆ ಸಿಟ್ಟು ಬಂದದ್ದು ಯಾಕೆ ಕೇಳು? ಯಾರಿಂದಲೋ ನೀನು ಹಾಗೆ ನಿನಗೆ ಅಲ್ಲದೆ ಇರಬಹುದು, ನನಗೆ ದೊಡ್ಡ ವಿಷಯವೇ.
ಏನು?
ಬಾಲ್ಯದ ಒಡನಾಡಿಗಳು ನಾನು ಹೌದಾ?
ಹೌದು.
ಗುರುಕುಲದಲ್ಲಿರುವಾಗ ಯಾವನೇ ವಿಚಾರ ಇರಲಿ ನನ್ನಲ್ಲಿ ಹೇಳದೆ ಹೋಗುವಳ ನೀನು ಅಲ್ವಾ?
ಇಲ್ಲ, ನಾನು ಹೇಳದಿದ್ರು ನೀನು ಕೇಳುವ ತನಕ ಬಿಡುವುದೇ ಇಲ್ಲ.
ಅಲ್ವಾ? ಏನೇ ಆಗಿರ್ಲಿ, ಕಲಾಧರ ಹಾಗೊಂದಾಯ್ತು, ಕಲಾಧರ ಹೀಗೊಂದಾಯ್ತು, ಅಪ್ಪಯ್ಯ ಮಲ್ಲಿ ಹೀಗೆ ಹೇಳಿದ್ರು, ಹಾಗೆ ಎಷ್ಟು ಬಾರಿ ಹೇಳಲಿಲ್ಲ.
ಹೌದು.
ಜೀವನದಲ್ಲಿ ಉನ್ನತವಾದಂತಹ ಸಂಸ್ಕಾರ, ಮದುವೆ ಎನ್ನುವಂಥ ಸಂಸ್ಕಾರಕ್ಕೆ ಒಳಗಾಗುತ್ತಿರುವಂತಹ ಸಂದರ್ಭ, ಈ ವಿಚಾರವನ್ನು ನಿನ್ನ ಬಾಯಲ್ಲಿ ನಾನು ಕೇಳಲಿಲ್ವಲ್ಲ, ಅದಕ್ಕಾಗಿ ಸಿಟ್ಟ.
ಹ್ಮ್. ಓಹೋ,
ದಾರಿ ಮೇಲೆ ಹೋಗ್ತಾ ಇದ್ದೆ, ಯಾರೋ ಮೂರನೇ ವ್ಯಕ್ತಿ ಆಡುವಂತ ಮಾತನ್ನು ಕೇಳಿದೆ, ವಿದ್ಯಾಧರೆಗೆ ಮದುವೆ ಅಂತೆ ಅಂತ. ಕೇಳಿದ ತಕ್ಷಣ ತಡ್ಕೊಳ್ಳಿಕ್ಕೆ ಆಗ್ಲಿಲ್ಲ.
ಯಾಕೆ? ಯಾವುದು?
ಅಂದ್ರೆ ಅವ ಹೇಳಿದ್ನಲ್ಲ, ನೀನಾಗಿ ನೀನು ಕರೆದು ಹೇಳಬೇಕಿತ್ತು, ಬಾಲ್ಯದ ಒಡನಾಡಿಯಾದಂತ ನನ್ನಲ್ಲಿ ಹೇಳಬೇಕು.
ಮದುವೆ ಅಂತ ಹೇಳಿದ್ರೆ ವಿಶೇಷ ಅಲ್ಲ, ಮದುವೆಯಲ್ಲಿ ಒಂದು ವಿಶೇಷತೆ ಇದೆ.
ಆದ್ರೆ ಅಷ್ಟಕ್ಕೆ ಮುಗಿಲಿಲ್ಲ. ನಿನಗೆ ಮದುವೆ ಎನ್ನುವಂತ ವಿಶೇಷತೆ ಮಾತ್ರ ಅಲ್ಲ, ಅದನ್ನು ನೀನು ನನ್ನಲ್ಲಿ ಹೇಳಲಿಲ್ಲ ಎನ್ನುವುದು ಒಂದು.
ಅದು ವಿಶೇಷ ಅಲ್ಲ.
ಮತ್ತೆ ನಿನ್ನ ಮದುವೆಗೆ ಏನೋ ನಿಬಂಧನೆಗಳೆಲ್ಲ ಉಂಟು ಅಂತ ಕೇಳಿದೆ.
ಹೌದೌದು,
ಅದು ಏನು ಎತ್ತ ಅಂತ ಕೇಳಿ ಹೋಗೋಣ ಅಂತ ಇಲ್ಲಿ ಬಂದೆ.
ಅದಕ್ಕಾಗಿಯಾ ಇಲ್ಲಿ ಬಾ.
ವೇದಶಾಸ್ತ್ರಗಳಲ್ಲಿ ಕ್ರದಿತ್ತೋ ತೋಕಿಟತಾಂ ತೋ ಧಿನ್ನ ಗತಿ ಕುತಾಂ ಧಿತ್ತಾಂಗ್ರತಿ. ವೇದ ಶಾಸ್ತ್ರಗಳಲ್ಲಿ ಧೀರತೆಯಿಂದ ವಾದಿಸಿ ಗೆಲುವನಲಿ, ಧೀರತೆಯಿಂದ ವಾದಿಸಿ ಗೆಲುವನಲಿ.
ಭೇದ ಭಾವವ ಬಿಟ್ಟು ವಿದ್ಯುಕ್ತವಾಗಿಯೇ, ಭೇದ ಭಾವವ ಬಿಟ್ಟು ವಿದ್ಯುಕ್ತವಾಗಿಯೇ ವಿದ್ಯುಕ್ತವಾಗಿಯೇ ಹಾರ್ದಿಕವಾಗಿ ಪತಿಯಂದು ಸಮ್ಮತಿಸುವೆ, ಹಾರ್ದಿಕವಾಗಿ ಪತಿಯಂದು ಸಮ್ಮತಿಸುವೆ.
ಏನು ಏನು ಏನು?
ಭೇದ ಭಾವವ ಬಿಟ್ಟು ವಿದ್ಯುಕ್ತವಾಗಿ ಹಾರ್ದಿಕವಾಗಿ ಪತಿಯೆಂದು ಸಮ್ಮತಿಸುವೆ, ಹಾರ್ದಿಕವಾಗಿ ಪತಿಯೆಂದು ಸಮ್ಮತಿಸುವೆ. ವೇದ ಶಾಸ್ತ್ರಗಳಲ್ಲಿ
ಕಲಾ,
ಹಾ, ಅದು ಏನು ಎತ್ತ ಅಂತ ಕೇಳಿ ಹೋಗೋಣ ಅಂತ ಇಲ್ಲಿಗೆ ಬಂದೆ ಅಲ್ವಾ?
ನೀನೇ ನಿಜವಾದ ಸ್ನೇಹಿತ. ನಿನ್ನ ಕುರಿತಾಗಿ ಹೆಮ್ಮೆಯಾಗುತ್ತಾ ಇದೆ, ಮನಸ್ಸಿಗೆ ಸಂತೋಷವಾಗುತ್ತಾ ಇದೆ. ಯಾವುದೇ ಒಂದು ವಿಚಾರ ಇರಲಿ, ಅದು ದೊಡ್ಡವರ ಮನೆ ವಿಷಯ ಅಂತ ಆದ್ರೆ ಇಷ್ಟು ಸಣ್ಣದೇ ಇರಲಿ, ಒಬ್ಬರ ಕಿವಿಯಿಂದ ಮತ್ತೊಬ್ಬರ ಕಿವಿಗೆ, ಮತ್ತೊಬ್ಬರ ಕಿವಿಯಿಂದ ಮತ್ತೊಬ್ಬರ ಬಾಯಿಗೆ, ಹೀಗೆ ಹೋಗಿ
ಹಾ, ಹ್ಮ್, ಹೌದು. ಕರ್ಣಾಕರ್ಣಿಕೆಯಿಂದ ಏನೆಲ್ಲ ಆಗಿ ಹೋಗ್ತದೆ, ಎರಡು ದೊಡ್ಡದಾಗಿ ಬರ್ತದೆ.
ಇಷ್ಟು ಚಿಕ್ಕದಿದ್ದದ್ದು
ಹೇಳದ್ದನ್ನೇ ಹೇಳದ್ದನ್ನೇ ಹೇಳು, ಹೇಳದ್ದನ್ನೇ ಹೇಳು, ಇದನ್ನು ತೋರಿಸುದು, ಮತ್ತದನ್ನ ತೀರ್ಸು, ಮತ್ತೆ ಅದನ್ನೇ ತೋರಿಸುದು.
ಮದುವೆ. ಸಣ್ಣ ವಿಚಾರ ಮದುವೆ.
ಹೌದಪ್ಪ.
ಅದು ಇನ್ನೊಬ್ಬರ ಕಿವಿಗೆ ಇನ್ನೊಬ್ಬರಿಗೆ ಕಿವಿಗೆ ಸೇರಿ ಮದುವೆ ಆಗ್ತದೆ.
ಸೇರಿ ಮದುವೆ.
ಮದುವೆ ಇದ್ದದ್ದು ಮದುವೆ ಆಗ್ತದೆ.
ಹೌದು. ಈಗ ಅದು ಬೇಡ ನಮಗೆ. ನಾನು ಮದುವೆ ಅಂತ ಏನು ಅಂತ ಕೇಳುವಂತ ಬಂದೆ.
ಮದುವೆ ಅಲ್ಲಿಗೆ ಪೂರ್ಣ ವಿರಾಮ ಇಡೋಣ.
ಹಾ, ಮದುವೆಗೆ
ಮದುವೆಗೆ ಇಲ್ಲಿ ಬಾ. ಕಲಾ, ನಿನಗೆ ವೇದ ಗೊತ್ತಾ?
ವಿದ್ಯನ್ ತಂಗಿ ಅಲ್ವಾ?
ಅಲ್ಲ ಅಲ್ಲ, ವಾಣಿ ತಂಗಿ, ವಾಣಿ ತಂಗಿ.
ವಾಣಿ ತಂಗಿಯ
ಸುಮ್ಮನೆ ನಿನಗೆ ಬರೇ ವೇದ ಗೊತ್ತಿದ್ದದೇ, ವಿದ್ಯೆನ ತಂಗಿ ವಾಣಿ ತಂಗಿ. ನಾನು ಹೇಳಿದ ಆ ವೇದ ಅಲ್ಲ.
ಅಲ್ಲಿ ನಮ್ಗಡೆ ಹಿಂದ್ಗಡೆ ಕೂತ್ಕೊತಿದ್ಲ ನಿನ್ನಾಗೆ ಎರಡು ಅವಳಲ್ವಾ?
ಹೇಳು ಹೇಳು.
ಅವಳೇ
ನೀನು ಗುರುಮಠದಲ್ಲಿ ಜುಟ್ಟು ಲೆಕ್ಕ ಹಾಕಿದ್ದೆ ಬಿಟ್ಟು ವಿದ್ಯೆ ಹತ್ತಲಿಲ್ಲ ನಿನ್ನ ತಲೆಗೆ.
ಹಾಗಲ್ವೇ?
ಹಾ,
ಅಂದ್ರೆ ನಮ್ಮ ಬಾಲ್ಯದ ಒಡನಾಡಿಗಳಪ್ಪ, ಒಮ್ಮೆ ನೆನಪು ಮಾಡ್ಕೊಂಡೆ ನಾನು ಬಾಲ್ಯದ.
ನಾನು ಹೇಳಿದ ಹಾಗಲ್ಲ.
ಹಾ,
ವೇದಗಳು,
ಓ,
ವೇದಗಳು 4 ವೇದಗಳು, 6 ಶಾಸ್ತ್ರಗಳು,
ಷಟ್ ಶಾಸ್ತ್ರ, 18 ಪುರಾಣ, ಚೌಷಷ್ಟಿ, ಹೌದು, 16 ನಾವು ವೇದಗಳು ಒಟ್ಟು 5 5 ವೇದ ಅಲ್ಲನೆ
ಒಟ್ಟು ಚೌಷಷ್ಟಿ ವಿದ್ಯೆಗಳು. ಹೌದು. ವೇದಗಳೆಷ್ಟು? ಶಾಸ್ತ್ರಗಳೆಷ್ಟು?
12. ಅಲ್ಲೇ ಸರಿ, ಅಲ್ಲಿ ಎಲ್ಲ ಹೆಚ್ಚು ಕಡಿಮೆ ಆಯ್ತಪ್ಪ.
ಹಾಗೆ 5 12 ಆಗ್ತದ, ಕೊನೆಗೆ 14 ಆಗುದು.
ಯಾವ ನಾನು ಬಂದ ಆಲೋಚನೆ ಅದ್ರಾಗ ಹಾ ಹಾ ಹಾ
4 ವೇದಗಳು, 6 ಶಾಸ್ತ್ರಗಳು, 18 ಪುರಾಣಗಳು, ಚೌಷಷ್ಟಿ ವಿದ್ಯೆಗಳು. ಗುರುಗಳು ಹೇಳುವಾಗ ಕೇಳಲಿಲ್ವ ನೀನು?
ಗುರುಗಳು ಹೇಳ್ತಾ ಇದ್ರು, ನಾ ಹೊರಗಡೆ ಇದ್ದೆ.
ಹಾಗೆ
ಕೊನೆಯಲ್ಲಿ ಬಂದೆ, ಚೌಷಷ್ಟಿ ಅನ್ನುವಾಗ ಬಂದೆ. ಹೌದು ಹೌದು ಹಾ
ಹಾಗೆ ನೀನೆಲ್ಲ ಹಾಗೆ ಚೌಷಷ್ಟಿ ಅನ್ನುವಾಗ ಬರುವುದು, ಮತ್ತೆಲ್ಲ ಒಟ್ಟೊಟ್ಟು ಆಗುದು.
ಹೌದು.
ನಾನು ಹೇಳಿದ ಹಾಗಲ್ಲ.
ಹಾ,
ನಾನು ಇದ್ದದ್ದಾದ್ರೂ ಹೇಗೆ ಗುರುಮಠದಲ್ಲಿ?
ಹಾಗೆ ಏನು?
ಗುರುಗಳು ಏನು ಹೇಳುದು ನನಗೆ? ವಿದ್ಯಾಧರೇ ನೀನು ಪುಸ್ತಕದ ಹುಳು, ಓದುತ್ತಾ ಇರು.
ನಾನು ಹೇಳುದಲ್ಲ, ನಾ ಬಂದಾಗಲೂ ಹಾಗೆ ಪುಸ್ತಕದೊಳಗೆ ಹರಿತಾ ಇದ್ದೆ.
ಹೌದು, ಪುಸ್ತಕವೂ ಬೇಕು, ಜೊತೆಯಲ್ಲಿ ಮಸ್ತಕವೂ ಗಟ್ಟಿ ಇರಬೇಕು.
ಪುಸ್ತಕ ಎನ್ನುವುದು ಮಸ್ತಕವನ್ನು ಸೇರಿತು ಅಂತಾದ್ರೆ
ಹಾ, ಜೀವನ ಭದ್ರವಾಗಿರ್ತದೆ. ಕಲಾಧರ, ವಿದ್ಯಾವತಿಯಾದಂತ ನಾನು ಮದುವೆಯಾಗುವುದಿದ್ರೆ ವಿದ್ಯಾವಂತನನ್ನು ವೇದ, ಸಾಹಿತ್ಯ, ತರ್ಕ, ಮೀಮಾಂಸೆ ಇದನ್ನೆಲ್ಲ ಅರಿತಿರ್ಬೇಕು.
ಓ ನೀನು ಸರಿ ಹರಿತಿರ್ಬೇಕು.
ಅವ ಬುದ್ಧಿವಂತನಾಗಿರ್ಬೇಕು. ಅಷ್ಟೇ ಅಲ್ಲ, ಅವ ಬುದ್ಧಿವಂತನಾಗಿದ್ದಾನೋ ಇಲ್ಲವೋ ಎನ್ನುವುದು ತಿಳಿಯುವುದು ಹೇಗೆ?
ಹ್ಮ್ ಹಾ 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 ಸುಳ್ಳಲ್ಲ ಹೇಗೆ?
ನಾವು ಕೇಳಿದ ಪ್ರಶ್ನೆಗೆ ಪಟ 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 ಉತ್ತರಿಸ್ತೇವೆ.
ಹಾ
ಧೀರತೆಯಿಂದ ಯಾರಾತ ನನ್ನನ್ನು ವಾದಿಸಿ ಗೆಲ್ಲುತ್ತಾನೋ ಅವನನ್ನೇ ಹಾರ್ದಿಕವಾಗಿ ಪತಿ ಎಂದು ಸಮ್ಮತಿಸುವೆ.
ಹೆಣ್ಮಕ್ಳು ಹಾಳಾಗುದೇ.
ಯಾಕೆ?
ನೀನು ಆಲೋಚನೆ ಮಾಡಿದ ದಾರಿ ತಪ್ಪು ಅಂತ ನಾನು ಹೇಳುವುದಿಲ್ಲ.
ಏನು?
ಅದು ಕಾಲಿಡುವ ಮುನ್ನ ಕಣ್ಣಿಟ್ಟು ವ್ಯವಹರಿಸಬೇಕು.
ಎಲ್ಲಿ ತಪ್ಪಿದ್ದು?
ಸ್ವಲ್ಪ ಆಲೋಚನೆ ಮಾಡು.
ಏನು?
ವಿದ್ಯೆ ಎನ್ನುವುದು ಯಾರಿಗೆ ಸೀಮಿತವಾದದ್ದಲ್ಲ.
ಆಹಾ, ಹಾ, ಹ್ಮ್, ಹಾ, ಹಾ,
ಒಬ್ಬ ಕುಂಟನಿಗೂ, ಕುರುಡನಿಗೂ, ಹೆಳವನಿಗೂ ವಿದ್ಯೆ ಇರಬಹುದು. ನೀನು ಇಂಥದ್ದೊಂದು ಪಂಥವನ್ನು ಮಾಡಿರುವಂಥ ಸಂದರ್ಭ, ಯಾವುದೋ ಕುಂಟನೋ ಕುರುಡನೋ ಹೆಳವನೋ ಬಂದು ಸಭಾಂಗಣದಲ್ಲಿ ಬಂದು ನಿಂತು ನೀನು ಕೇಳುವಂಥ ಪ್ರಶ್ನೆಗೆಲ್ಲ ಉತ್ತರವನ್ನ ಕೊಟ್ಟ ಅಂತ
ಹಾ, ಅವನನ್ನೇ ಮದುವೆ ಆಗುದು ನಾನು.
ನಿನ್ನ ಜೀವನದ ಗತಿ ಏನು ಅಂತ ಆಲೋಚನೆ ಮಾಡಿ.
ಯಾಕೆ?
ನಡೆಯುವಾಗಲೂ ರತ್ನಗಂಬಳಿಯನ್ನು ಹಾಸಿಕೊಟ್ಟವಳು ನಿನ್ನ ಅಪ್ಪ.
ಹಾ,
ನೀನು ಮಲಗುವುದು ಎಲ್ಲಿ ನೋಡ್ಬೇಕು, ಊಟ ಮಾಡುವುದು ಅಲ್ವ?
ಹಂಸತೂಲಿಕಾ ತಲ್ಪದಲ್ಲಿ. ಹಾ, ಮೃಷ್ಟಾನ್ನ ಭೋಜನ. ಹಾ,
ಅಂಥವನನ್ನು ವರಿಸಿದೆ ಅಂತಾದ್ರೆ ಜೀವನದ ದಿಕ್ಕೆ ಬದಲಾಗಿ ಹೋಗ್ತದೆ.
ಹ್ಮ್
ಯಾವ ನಿನ್ನ ವಿದ್ಯೆ ಎನ್ನುವುದು ನೀನು ಅಲಂಕಾರವಾಗಿ ಬಳಸಿಕೊಂಡಿದ್ದೀಯೋ ಅದು ಅಹಂಕಾರವಾಗಿ ಜೀವನದುದ್ದಕ್ಕೂ ಕಣ್ಣೀರ ಬಾಳ್ವೆ ಆಗಿ ಹೋಗ್ತದೆ.
ಹ್ಮ್, ಗೊತ್ತಾಯ್ತು. ಕುಂಟನನ್ನೋ ಹೆಳವನನ್ನೋ ಮದುವೆಯಾದೆ ಅಂತಾದ್ರೆ, ಅವನಲ್ಲಿ ವಿದ್ಯೆ ಉಂಟು ಅಂತಾದ್ರೆ ಜೀವನ ಸಾರ್ಥಕ ಕಂಡುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ.
ಆದ್ರೆ ನೀನು ಉಳಿಯೇ ಇಷ್ಟು ಚಂದದವಳು ಹೋಗಿ ಒಬ್ಬ ಕುಂಟನನ್ನು ಮದುವೆ ಆದ್ರೆ ಪ್ರಯೋಜನ ಏನು? ನೋಡಿದವರು ಏನು ಹೇಳಿ ಯಾರು ಬಿಡು.
ಕುಂಟನ ಹೇಳ್ತಾರೆ, ಅದು ಬಿಡು, ಹಾಗೆ ಹೇಳುವುದಕ್ಕೆ ಸಾಧ್ಯವಿಲ್ಲ. ವಿಧಾತ ಹಣೆಯಲ್ಲಿ ಹೇಗೆ ಬರೆದಿರ್ತಾನೆ ಅಂತ ತಿಳಿದುಕೊಳ್ಳುವುದಕ್ಕೂ ಸಾಧ್ಯ ಇಲ್ಲ. ನೀನು ಹೇಳಿದ ಹಾಗೆ ರಾಜಕುಮಾರಿಯಾದಂತ ನಾನು ರಾಜಕುಮಾರನನ್ನೇ ವರಿಸಬೇಕು, ರೂಪವಂತನೇ ಗಂಡನಾಗಬೇಕು ಎನ್ನುವ ಆಶಯ. ಅಂತವನನ್ನೇ ಮದುವೆಯಾದೆ ಅಂತಾದ್ರೆ, ಮದುವೆಯಾಗಿ ಕೆಲವು ಸಮಯ ಕಳೆದು ಕಾಲನ ವಶಕ್ಕೆ ತುತ್ತಾದಂತ ನನ್ನ ಗಂಡ ಕೈಕಾಲು ಕಳೆದುಕೊಂಡ್ರೆ ಅವನ ಜೊತೆ ಜೀವನ ಸಾಗಿಸಬೇಕಲ್ಲ, ನಾನು ಬಿಡ್ಲಿಕ್ಕಾಗ್ತದ? ಅದೆಲ್ಲ ಹಣೆ ಬರಹ, ಹಣೆ ಬರಹ ಹೇಗೆ ಬರ್ದಿರ್ತಾನೆ ಅಂತ ಹೇಳುವುದಕ್ಕೆ ಸಾಧ್ಯ ಇಲ್ಲ.
ಹಾಗೆಲ್ಲ ಆಗುದಿಲ್ವೇ? ಹಣೆ ಬರ, ಹಣೆ ಬರಕ್ಕೆ ಹೊಣೆ ಯಾರು ಅಂತ ಒಂದು ಮಾತಿದ್ದು ಏನೇ ಇರಲಿ ಬಿಡು.
ಹೌದು, ನಾನು ಮಾತ್ರ ಅಂತವನನ್ನೇ ವಿದ್ಯಾವಂತನಾಗಿರ್ಬೇಕವ.
ಸರಿಯೇ, ಈ ವಿದ್ಯಾವಂತನನ್ನೇ ಆಗ್ಬೇಕು ಅಂತ ಉಂಟು, ಹೌದಾ? ಅದ್ರಲ್ಲಿ ಏನು ಬದಲಾವಣೆ ಆಗುದು ಬೇಡ.
ಇಲ್ಲವೇ ಇಲ್ಲ.
ಈಗ ಒಂದು ಕೆಲಸ ಮಾಡು, ನಾನು ಸುತ್ತಿ ಬಳಸಿ ಮಾತಾಡೋದಿಲ್ಲ, ನಾನು ನೇರವಾಗಿ ಹೇಳ್ತೇನೆ
ಏನು? ನೋಡು, ಇದಾದ್ರೂ ಆಗ್ತದ ನೋಡು, ನೇರ ಹೇಳಿ.
ನೋಡು. ನಾನು ನೋಡ್ಲಿಕ್ಕೆ ಆಗಿದ್ದೆ,
ನೋಡಿದ್ರೆ ಜೀವ ಬೆಳೆದ ಹಾಗೆ ಕಾಣಿಸ್ತದೆ, ಬುದ್ಧಿಯಲ್ಲಿ ವ್ಯತ್ಯಾಸ.
ನಿನ್ನೆ ಅಂತ ನಾನು ಹೇಳಿದ್ದು ಹೇಗೆ ಹೇಳು? ನಾನು ನೋಡ್ಲಿಕ್ಕೆ ಆಗಿದ್ದೇನೆ ಅಷ್ಟೇ. ನೀವು ಒಳಗೆ ಹೇಗೆ ಹೊರಗೆ ಹೇಗೆ ಅದೆಲ್ಲ ಕೇಳಲಿಲ್ಲ.
ಗಂಡಿನ ಆಗಿದ್ದಿ, ನೋಡಿದ್ರೆ ಗಂಡು ಅಂತ ಹೇಳ್ಬೋದು.
ಅಲ್ಲ, ಇವಳು ಯಾವಳ ಇವಳು ಹೇಗೆ ಹೇಳುದು?
ಏನು
ಒಟ್ಟಾಗಿ ಬೆಳೆದವರಲ್ವೇ ನಾವು? ನೋಡ, ರೂಪದಲ್ಲಿ ಮನ್ಮಥನ ಹಾಗೆ.
ಅದೇ ಭ್ರಮೆಯಲ್ಲಿ ಇದ್ದೀನಿ.
ಭ್ರಮೆ ಅಲ್ಲ, ಎಲ್ಲರೂ ಹೇಳುವುದು ಹಾಗೆ.
ವಾಸ್ತವ ಸತ್ಯ.
ಹಾ, ಇನ್ನು ಐಶ್ವರ್ಯದಲ್ಲಿ ಕೇಳುವುದೇ ಬೇಡ.
ಅಯ್ಯೋ, ನೀನು ಮಾಡುವುದು ಬೇಡ, ನಿನ್ನ ಅಜ್ಜ ಅಪ್ಪ ಮಾಡಿಟ್ಟದ್ದೇ ಉಂಟು.
ನಾನು ಇಷ್ಟು ಕಾಲವೂ ಆಲೋಚನೆ ಮಾಡಿದದೆ, ಅವ್ರು ಮಾಡಿಟ್ಟದ್ದು ಎಲ್ಲುಂಟು ಅಂತ ಹುಡುಕ್ತಾ ಇದ್ದೇನೆ ಬಿಟ್ಟರೆ ನನಗೆ ಇವತ್ತುವರೆಗೆ ಕೈ ಸಿಗ್ಲಿಲ್ಲ.
ನೋಡು, ಕೈ ಸಿಗ್ಲಿಲ್ಲ ಅಂತ ಬೇಸರ ಮಾಡಬೇಡ.
ಅದಕ್ಕಾಗಿ ನಾನೇ ಪ್ರಯತ್ನ ಮಾಡ್ತೀನಿ. ಹಾ,
ಎಲ್ಲುಂಟು ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳ್ತೀಯ ಅಂತ ಆದ್ರೆ ಎಲ್ಲೆಲ್ಲ ಮಾಡಿಟ್ಟಿದ್ದಾರೆ ಯೋಚನೆ ಮಾಡು. ಅದು ಹೆಮ್ಮೆ ಅದು.
ಆದ್ರೂ ಒಂದು ಸಮಾಧಾನ, ಅವ್ರು ಏನು ಮಾಡಿಟ್ಟಿದ್ದಾರೋ ಅದ್ರ ಬಗ್ಗೆ ನಾನು ಹೆಚ್ಚು ಲಕ್ಷ್ಯ ವಹಿಸ್ಲಿಲ್ಲ. ನನಗೊಂದು ದಾರಿ ತೋರಿಸಿಕೊಟ್ಟಿದ್ದಾರೋ ಅದ್ರಲ್ಲಿ ನಾನು ಏನು ಅಂತ ಕಾಣಿಸಿಕೊಳ್ತೇನೆ, ಅಷ್ಟು ಸಾಕು.
ಅದು ಸರಿ. ಮತ್ತೆ ಒಂದು ಜೀವನದಲ್ಲಿಯೂ ಹಾಗೆ, ಇನ್ನೊಬ್ಬರ ಬಂಡವಾಳದಲ್ಲಿ ನಾವು ವ್ಯಾಪಾರ ಮಾಡಬಾರದು, ಅದು ಹೆಚ್ಚು ಕಾಲ ಉಳಿಯುವುದಿಲ್ಲ.
ಏನು
ನಮ್ಮಲ್ಲಿ ಸ್ವಂತಿಕೆ ಉಂಟಾ, ಈ ಸ್ಥಳದಲ್ಲಿ ಶಾಶ್ವತವಾದ ಬೆಲೆ ಪ್ರತಿಯೊಬ್ಬರಿಗೂ ಇರ್ತದೆ.
ಪ್ರಾಮಾಣಿಕವಾದ ದುಡಿಮೆ ಬೇಕೆ, ಇಷ್ಟೆಲ್ಲ ಶ್ರಮ ಬೇಕಿತ್ತೇನೆ.
ಹಾ, ಹೌದು.
ಹಾಗಲ್ಲ, ಈಗ ನೋಡು, ರೂಪದಲ್ಲಿ ನಾನು, ಐಶ್ವರ್ಯದಲ್ಲಿ ನಾನು, ವಿದ್ಯೆಯಲ್ಲಿ ಕೇಳುವುದೇ ಬೇಡ, ನೀ ಕೇಳುವುದೇ ಬೇಡ, ಎಲ್ಲವನ್ನ ಕಲಿತವ ನಾನು.
ಹಾ, ನಾನು ಹೇಳುವುದಿಲ್ಲ, ನಾನು ಹೇಳುವುದಿಲ್ಲ. ಹಾ,
ಈಗ ನಿನಗೆ ನನ್ನನ್ನೇ ಮದುವೆ ಆದ್ರೆ ತೊಂದರೆ ಇಲ್ಲ.
ಈ ಯೋಚನೆ ನನಗೆ ಬರಲಿಲ್ಲ ಅಂತ ನಿನ್ನನ್ನೇ ಬೇಸರವಿಲ್ಲ ನನಗೆ.
ಅದೇ ಹೌದು, ಮುಗಿತಲ್ಲ,
ನಿನ್ನನ್ನೇ ಮದುವೆ ಆಗುದು.
ಆಗ್ಲಿಲ್ಲ.
ಅಪ್ಪಯ್ಯ ಅಪ್ಪಯ್ಯ, ಮಂತ್ರಿಗಳ ಮಗ ಬಂದಿದ್ದಾನಪ್ಪ, ಅವನನ್ನು ವರಿಸ್ತಾನಂತೆ.
ಹಾ ಹಾ ಹೌದು, ಹಾ ಹಾ ಹಾ
ನಾಳೆ ದಿನ ಸಭೆ ಏರ್ಪಾಡು ಮಾಡಿ ನಾನಲ್ಲಿ ಪ್ರಶ್ನೆ ಕೇಳ್ತೇನೆ, ಕೇಳಿದ ಪ್ರಶ್ನೆಗೆ ಪಟ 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 ಉತ್ತರ ಕೊಡ್ತಾನೆ. ಇವನನ್ನೇ
ಅಪ್ಪನಲ್ಲಿ ಎಲ್ಲ ಹೇಳ್ಬೇಡ. ಈಗ ನಾನು ಒಟ್ಟಿಲ್ಲ ಅಂದ್ಮೇಲೆ ಮತ್ತೆ ಪ್ರಶ್ನೋತ್ತರ ಉಂಟಾ?
ಯಾರಂತಂದ್ರೆ
ಅಲ್ಲ, ನೀವು ಒಪ್ಪಿಕೊಂಡಾದ್ಮೇಲೆ ಮತ್ತೆ ಪ್ರಶ್ನೋತ್ತರ ಅಂತ ಕರ್ಮಕ್ಕೆ ಅದು
ನಾನು ಹೇಳಿದ್ದು ರೂಪವಂತ ಅಂತ ಹೇಳಿದಲ್ಲ, ಬುದ್ಧಿವಂತ ಅಂತ ಹೇಳಿದ್ದು. ಪ್ರಶ್ನೆ ಕೇಳುದೆ, ನಾನು ಕೇಳಿದ ಪ್ರಶ್ನೆಗೆ ನೀನು ಉತ್ತರಿಸ್ತೀಯೋ ನಿನ್ನನ್ನೇ ಮದುವೆ ಆಗ್ತೇನೆ.
ಕೇಳುದೇ ಕೆಲಸ ಮಾಡು.
ಏನು?
ಈಗ ನನಗೂ ಮನಸ್ಸುಂಟು ನಿನ್ನ ಮದುವೆ ಆಗಿ, ನಿನಗೂ ನನಗೂ ಮನಸ್ಸುಂಟು ಅಂತ ಆಯ್ತು.
ಹ್ಮ್ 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 ಕೇಳುದೆ.
ಈಗ ಪ್ರಶ್ನೆ ಕೇಳುದೇ ಒಂದು ಕೆಲಸ ಮಾಡು, ನೀನು ನಾಳೆ ದಿವಸ ಸಭೆಯಲ್ಲಿ ಯಾವ್ಯಾವ ಪ್ರಶ್ನೆ ಕೇಳ್ತೆ ಅಂತ ನಂಗೆ ಇವತ್ತು ಬರ್ಕೊಡು.
ಹಾ ಹಾ,
ಕ್ರಮ ಸಂಖ್ಯೆಗೆ ಅನುಗುಣವಾಗಿ ಉತ್ತರವನ್ನು ಕೆಳಗೂ ಬರಿಬೇಕು ನೀನು. ಈ ಪ್ರಶ್ನೆಗೆ ಈ ಉತ್ತರ ಅಂತ ಬರಿಬೇಕು.
ಸರಿ. ಈಗ ನಾನು ಕ್ರಮ ಸಂಖ್ಯೆಯಲ್ಲಿ ಈ ಪ್ರಶ್ನೆ ಕೇಳ್ತೇನೆ, ಮೊದಲನೇದಿದ್ದು ಎರಡನೇದಿದ್ದು ಅಂತ ಬರ್ಕೊಡ್ತೇನೆ.
ಅಲ್ಲಿ
ಎಲ್ಲಿಯಾದ್ರೂ ತಪ್ಪಿ ಮೊದಲು ಕೇಳುವ ಪ್ರಶ್ನೆಯನ್ನು ನಾನು ಕೊನೆಗೆ ಕೇಳಿದ್ರೆ
ನಾನು ಮೊದಲನೇ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಅಲ್ಲ, ಅಷ್ಟೇ ಆಗುದು. ಆವಾಗ ನೀನೇ ಪ್ರಶ್ನೆ ಹಿಂದೆ ಮುಂದೆ ಮಾಡ್ಕೊಳ್ಬೇಕು ಬಿಟ್ಟರೆ ನಾವು ಉತ್ತರ ಬದಲು ಮಾಡುವುದೇ.
ನಿನ್ನಂತ ವಿದ್ಯಾರ್ಥಿಗಳಿರುವುದರಿಂದಲೇ ನಿಷ್ಠಾವಂತ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೀಲಿಕ್ಕೆ ಆಗುದಿಲ್ಲ. ಪರೀಕ್ಷಾ ರಂಗಕ್ಕೆ ಹೋಗುವುದು, ಪ್ರಶ್ನೆ ಪತ್ರಿಕೆ ಸೋರಿಕೆ ಅಂತ ಹೇಳುದು, ಮನೆಗೆ ಬರುವುದು, ಇದೇ ಆಗ್ತದೆ.
ಒಳ್ಳೆ
ಮೊದಲೇ ಪ್ರಶ್ನೆ ಎಲ್ಲ ಗೊತ್ತಾಗ್ತದೆ ನಿನ್ನಂತವರಿಗೆ.
ಸೋರಿಕೆ ಆಗುವುದೆಲ್ಲ ಯಾವಾಗ ಹೇಳುದು? ನಿನಗೆ ಈ ಕಣ್ಣಿಗೆ ಕಾಣುವುದು ಮಾತ್ರ, ಹಿಂದ್ಗಡೆಯಿಂದ ಎಷ್ಟೆಲ್ಲ ವ್ಯವಹಾರ ನಡೀತದೆ ಗೊತ್ತುಂಟು ನಿನಗದು?
ಎಲ್ಲ ನಿನ್ನಂತೆಯವರು ಅಂತ.
ನಿನ್ನ ಅಪ್ಪ ಕೇಳಿ ಹೇಳ್ತಾನೆ ರಾಜಕೀಯ ಅವನದ್ದು. ಅದು ಬಿಡು, ನೀನು ಈ ಪ್ರಶ್ನೆ ಕೇಳುದೆ, ನೀವು ಉತ್ತರ ಬರ್ಕೊಡೋದು ಬೇಡ, ನೀ ಕೇಳ.
ಹೌದು.
ಅದು ಪ್ರಶ್ನೆ ಕೇಳೋದು ನಾಳೆಗಲ್ವಾ?
ಉತ್ತರಿಸ್ಬೇಕು ನೀನು.
ನಾಳೆ ಕತೆ ಕುಲ್ ಹಾಕು ನೀನು.
ಅಂದ್ರೆ ನಾಳೆ ಬೇಡ, ಬಿಡುವ.
ನಾಳೆ ಕತೆ ಬಿಡು. ಬಿಡು.
ಇವತ್ತು
ಇವತ್ತು ಏನಾಗ್ಬೇಕು ಅಂತ ಹೇಳು.
ಇವತ್ತು ಏನಾಗ್ಬೇಕು? ನೀನು ಓದು, ಓದುತ್ತಾ ಇರು.
ನಾನು
ಬೇಕಾದ್ರೆ ನಾನು ನಾಲ್ಕೈದು ಪುಸ್ತಕ ಕೊಡ್ತೇನೆ, ಓದ್ತಾ ಇರು.
ನಾನು ಪುಸ್ತಕ ಓದ್ಲಿಕ್ಕೆ ಬರ್ಲಿಲ್ಲ.
ಮತ್ತೆ?
ನಾನು ಓದು
ಪುಸ್ತಕ ಓದಿದ್ರೆ ವಿದ್ಯೆ ತಲೆಗೆ ಹತ್ತುತ್ತದೆ.
ಅಲ್ಲ, ನನಗೆ ವಿದ್ಯೆಯೇ ಬೇಕು ಅಂತಂದ.
ಯಾವ ವಿದ್ಯೆ?
ಹೇಳ.
ಏನು?